ಬೆಳೆ ಸಾಲ ತೆಗೆದುಕೊಂಡ ರೈತರಿಗೆ ಸರ್ಕಾರದ ವಿವಿಧ ಯೋಜನೆಗಳಿಂದ ಬಂದ ಹಣ ನೀಡದೆ ಅವರ ಬ್ಯಾಂಕ್ ಖಾತೆ ಲಾಕ್ ಆಗಿದೆ ಎಂದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಲಿಂಗನಮಠ ಗ್ರಾಮದ ಕೆವಿಜಿ ಬ್ಯಾಂಕ್ ಮ್ಯಾನೇಜರ್ ಸತಾಯಿಸುತ್ತಿರುವುದಾಗಿ ರೈತರು ಆರೋಪಿಸಿದ್ದಾರೆ.
ನೋಡ್ರಿ ಹಂಗಾರೆ ಸರ್, ಇಲ್ಲಿ ಬ್ರ್ಯಾಂಚ್ನಾಗ ಅದಾವು. ಮತ್ತು ಇವರು ರೈತರಿಗೆ ಮನ ಬಂದಂತೆ ಮಾತಾಡ್ರೆ ನಾವು ಇನ್ನು ಬೆಳಗಾವಿ ನಿಮ್ಮ ಆಫೀಸ್ಗೆ ಮುತ್ತಿಗೆ ಹಾಕ್ಬೇಕಾಕತ್ರಿ. ನಾ ಇನ್ನು ಒಂದು ನೂರು ಜನ ರೈತರು ತಗೊಂಡ.
ಹೌದು, ರೈತರು ಗ್ರಾಮದ ಕೆವಿಜಿ ಬ್ಯಾಂಕ್ ಶಾಖೆಯ ಮ್ಯಾನೇಜರ್ ಅವರು ಬೆಳೆ ಸಾಲ ತೆಗೆದುಕೊಂಡ ರೈತರಿಗೆ ಪಿಎಂ ಕಿಸಾನ್, ಬೆಳೆ ಹಾನಿ ಪರಿಹಾರ ಮತ್ತು ಹಿರಿಯ ನಾಗರಿಕರ ಪಗಾರವನ್ನು ಕೇಳಲು ಹೋದರೆ ನಿಮ್ಮ ಅಕೌಂಟ್ ಲಾಕ್ ಆಗಿದೆ ಎಂದು ಸತಾಯಿಸುತ್ತಿದ್ದಾರೆಂದು ಆರೋಪಿಸಿದ್ದಾರೆ. ಮತ್ತು ರೈತರ ಬೆಳೆ ಸಾಲಕ್ಕೆ ಜಾಮೀನು ಆದಂತಹ ರೈತರ ಖಾತೆಯಲ್ಲಿರುವ ಹಣವನ್ನು ಸಹ ನೀಡುತ್ತಿಲ್ಲವೆಂದು ಆರೋಪ ಕೇಳಿಬಂದಿದೆ. ಬೆಳೆ ಸಾಲ ತುಂಬಿದರೆ ಮಾತ್ರ ನಿಮ್ಮ ಹಣ ತೆಗೆದುಕೊಡುತ್ತೇವೆ ಅಂತ ಹೇಳುತ್ತಿರುವುದಾಗಿ ಹೇಳಲಾಗಿದೆ. ಬೆಳೆ ಸಾಲ ತುಂಬಿದರೆ ಮಾತ್ರ ನಿಮ್ಮ ಹಣ ತೆಗೆದುಕೊಡುತ್ತೇವೆ ಎಂದು ಮ್ಯಾನೇಜರ್ ಹೇಳುತ್ತಿರುವುದಾಗಿ ತಿಳಿಸಿದ್ದಾರೆ. ಈ ಹಿನ್ನೆಲೆ ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು ಕೆವಿಜಿ ಬ್ಯಾಂಕ್ ಮ್ಯಾನೇಜರ್ ಜೊತೆಗೆ ರೈತರ ಸಮ್ಮುಖದಲ್ಲಿ ಚರ್ಚಿಸಿ ರೈತರ ಅಕೌಂಟಿಗೆ ಜಮಾ ಆದಂತಹ ದುಡ್ಡನ್ನು ಸತಾಯಿಸದೆ ಕೊಡಬೇಕೆಂದು ತಿಳಿಸಿದರು. ಇದೇ ರೀತಿ ಉದ್ದಟತನ ಮುಂದುವರಿಸಿದರೆ ಹೋರಾಟ ಮಾಡುವುದಾಗಿಯೂ ಎಚ್ಚರಿಕೆ ನೀಡಿದರು.
ಮತ್ತು ಒಂದೊಂದು ಕಡೆ ಮ್ಯಾನೇಜರ್ಗಳು ಏನು ವರ್ತನೆ ಏನೈತಲ್ಲ, ಅದು ನಮ್ಮ ರೈತರಿಗೆ ಸರಿ ಇಲ್ಲ. ಈ ರೀಜನಲ್ ಆಫೀಸರ್ಗೆ ಮತ್ತು ಈ ಏನು ಗ್ರಾಮೀಣ ಭಾಗದಾಗಿರುವಂಥ ಏನು ನಮ್ಮ ಕೆ ವಿ ಜಿ ಬ್ಯಾಂಕ್ ಮ್ಯಾನೇಜರ್ಗಳಿಗೂ ವಿನಂತಿ ಮಾಡ್ಕೊಂಡು ಹೇಳ್ತಾನೆ, ಸೌಮ್ಯದಿಂದ ವರ್ತನೆ ಮಾಡ್ಕ್ಯಾರ ನಮ್ಮ ರೈತ ಕುಲಕ್ಕೆ ಒಂದು ಅನುಕೂಲ ಆಗುವಂಗೆ ಬೆನ್ನಿಗೆ ನಿಲ್ಲುವಂಥ ಕೆಲಸ ಈ ಕೆ ವಿ ಜಿ ಬ್ಯಾಂಕಿಂದ ಎಲ್ಲ ಅಲ್ಲಿ ಏನು.
ಆದರೆ ಅವ್ರು ಏನನ್ನತ್ತೀರಿ, ಒಂದು ಲಕ್ಷ ಅರವತ್ತು ಸಾವಿರ ಇತ್ತು ರೀ. ಅವ್ರು ಏನನ್ನತ್ತರಿ, ನನಗೆ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಕಟ್ಟಂತಂತಂತ ಹೇಳಿರಿ. ನಮ್ಮದು ಪರಿಹಾರ ಹದಿನೈದು ಸಾವಿರ ಪರಿಹಾರ ಜಮಾ ಆಗೈತೆ ರೀ. ಪಿ ಎಮ್ ಕಿಸಾನ ಆರು ಸಾವಿರ ಜಮಾ ಆಗೈತೆ ರೀ. ಪೆನ್ಸಿನ.
ಈ ಸಂದರ್ಭದಲ್ಲಿ ರೈತರಾದ ಮಾದೇವ್, ಮುತ್ಯಪ್ಪ, ಸತ್ಯಣ್ಣವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Rudrappa Hubballi, nine live news, Kittur.